ನಡುರಸ್ತೆಯ ಮಧ್ಯೆನೇ ಗುಂಡಿಕ್ಕಿ ಪತ್ನಿಯನ್ನ ಹತ್ಯೆಗೈದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪೊಲೀಸರ ತನಿಖೆ ಮುಂದುವರೆದಿದೆ. ತನಿಖೆ ವೇಳೆ ಹಲವು ಅಚ್ಚರಿಯ ಸಂಗತಿಗಳು ಬೆಳಕಿಗೆ ಬಂದಿವೆ. ಪತ್ನಿಯ ನಡವಳಿಕೆ ಬಗ್ಗೆ ಅನುಮಾನಗೊಂಡು ಮತ್ತೆ ಒಂದಾಗ್ಲಿಕ್ಕೆ ನಿರಾಕರಿಸಿದ ಆಕೆಯನ್ನ ಕೊಲ್ಲಿಕ್ಕೆ ಆರೋಪಿ ಬಾಲಮುರುಗನ್ ಪೂರ್ವ ಯೋಜಿತವಾಗಿ ನಿರ್ಧಾರ ಮಾಡಿದ್ದ ಎಂಬುದು ಬಯಲಾಗಿದೆ. ಆರೋಪಿ ಬಾಲಮುರುಗನ್ ತನ್ನ ಪತ್ನಿ ಭುವನೇಶ್ವರಿ ಅವರ ನಡವಳಿಕೆ ಬಗ್ಗೆ ತೀವ್ರ ಅನುಮಾನವನ್ನ ವ್ಯಕ್ತಪಡಿಸಿದಂತೆ. ಇದೇ ಕಾರಣಕ್ಕೆ ಭುವನೇಶ್ವರಿ ಪತಿಯನ್ನ ಬಿಟ್ಟು ಹೋಗ್ಲಿಕ್ಕೆ ನಿರ್ಧರಿಸಿದ್ರು. ಭುವನೇಶ್ವರಿ ಡೈವರ್ಸ್ ನೋಟಿಸ್ ಕಳುಹಿಸಿದ ನಂತರ ಬಾಲಮುರುಗನ್ ಮತ್ತೆ ಒಂದಾಗ್ಲಿಕ್ಕೆ ಪ್ರಯತ್ನಿಸಿದ್ದ ಅಂತ ಹೇಳಲಾಗ್ತಾ ಇದೆ. ಇನ್ನು ಮುಂದೆ ಜಗಳ ಬೇಡ, ಬೇರೆಯವರ ಸಂಪರ್ಕ ಬಿಟ್ಟು ನಾವು ಸರಿ ಹೊಂದಿಕೊಂಡು ಹೋಗೋಣ ಅಂತ ಆಕೆಯನ್ನ ಮನವೊಲಿಸಲಿಕ್ಕೆ ಯತ್ನಿಸಿದ್ದಂತೆ. ಆರೋಪಿ ಮತ್ತೆ ಒಂದಾಗುವಂತೆ ಭುವನೇಶ್ವರಿಗೆ ನಿರಂತರವಾಗಿ ಒತ್ತಾಯಿಸ್ತಾ ಇದ್ದ. ಆದ್ರೆ ಪತಿಯ ಟಾಕ್ಸಿಕ್ ವರ್ತನೆಯಿಂದ ಬೇಸತ್ತಿದ್ದಂತ ಭುವನೇಶ್ವರಿ ಮತ್ತೆ ಒಂದಾದ್ರೆ ಭವಿಷ್ಯದಲ್ಲಿಯೂ ಅನುಮಾನ ಪಡ್ತಾನೆ ಅಂತ ಭಾವಿಸಿ ಆತನನ್ನ ದೂರವಿಡ್ತಾ ಇದ್ರು. ಪತ್ನಿ ತನ್ನನ್ನ ಬಿಟ್ಟು ಹೋಗುವ ಭಯದಲ್ಲಿ ಬಾಲಮುರುಗನ್ ಜಗಳವನ್ನ ಮತ್ತಷ್ಟು ಹೆಚ್ಚಿಸಿದ. ಕೊನೆಗೆ ಪತ್ನಿ ಒಂದಾಗ್ಲಿಕ್ಕೆ ಒಪ್ತಾ ಇಲ್ಲ ಎಂಬ ಕಾರಣಕ್ಕೆ ಆಕೆಯನ್ನ ಕೊಲೆ ಮಾಡ್ಲಿಕ್ಕೆ ನಿರ್ಧರಿಸಿದ್ದ. ವಿಚ್ಛೇದನ ನೋಟಿಸ್ಗೆ ಸಹಿ ಹಾಕುವ ನೆಪದಲ್ಲಿ ಆಕೆಯನ್ನ ಕರೆಸಿ ಪೂರ್ವ ಯೋಜಿತವಾಗಿ ಹತ್ಯೆಯನ್ನ ಮಾಡಿದ್ದಾನೆ. ಆದ್ರೆ ಈ ಕೃತ್ಯಕ್ಕೆ ಬಳಸಲಾದಂತ ಪಿಸ್ತೂಲ್ ಮೂಲದ ಬಗ್ಗೆ ಆರೋಪಿ ಮೌನ ಮುರಿದಿಲ್ಲ. ಇದು ಪೊಲೀಸರಿಗೆ ದೊಡ್ಡ ಸವಾಲಾಗಿ ಪರಿಣಮಿಸಿದೆ. ವಿಚಾರಣೆ ವೇಳೆ ಪಿಸ್ತೂಲ್ ಬಗ್ಗೆ ಕೇಳಿದಾಗ ಆರೋಪಿ ಬಾಯಿ ತೆರಿತಾ ಇಲ್ಲ. ಎಷ್ಟು ಪ್ರಶ್ನಿಸಿದ್ರೂ ಕೂಡ ಗಪ್ಚುಪ್ಪಾಗಿದ್ದಾನೆ. ಆರೋಪಿಯ ಕಂಟ್ರಿ ಮೇಡ್ ಪಿಸ್ತೂಲ್ ಬಳಸಿ ತನ್ನ ಪತ್ನಿಯನ್ನ ಕೊಂದಿದ್ದಾನೆ. ಪಿಸ್ತೂಲ್ನಲ್ಲಿ ಒಟ್ಟು 5 ಗುಂಡುಗಳಿದ್ದು, ಪತ್ನಿಯ ಮೇಲಿನ ಅತಿಯಾದ ಸಿಟ್ಟಿಗೆ ಎಲ್ಲ 5 ಗುಂಡುಗಳನ್ನ ಹಾರಿಸಿದ್ದಾನೆ. ನಂತರ ಕೋಪ ಕಡಿಮೆ ಆದ ಮೇಲೆ ತಾನಾಗಿಯೇ ಪೊಲೀಸ್ ಠಾಣೆಗೆ ತೆರಳಿ ಶರಣಾಗಿದ್ದಾನೆ. ವಿಚಾರಣೆ ವೇಳೆ ಪತ್ನಿ ಬಗ್ಗೆ ಪೊಲೀಸರಿಗೆ ದೂರಿದ್ದು ಕೊಲೆಗೆ ಕಾರಣಗಳನ್ನ ಬಿಚ್ಚಿಟ್ಟಿದ್ದಾನೆ. ಆದರೆ ಪಿಸ್ತೂಲ್ ಎಲ್ಲಿಂದ ತಂದ ಎಂಬ ಬಗ್ಗೆ ಮಾತ್ರ ಯಾವುದೇ ಸುಳಿವು ನೀಡ್ತಾ ಇಲ್ಲ. ಹೀಗಾಗಿ ಪಿಸ್ತೂಲ್ನ ಮೂಲವನ್ನ ಪತ್ತೆ ಹಚ್ಚುವಂತದ್ದು ಪೊಲೀಸರಿಗೆ ಕಷ್ಟಕರವಾಗಿದೆ. ಪೊಲೀಸರು ಆರೋಪಿಯ ಮೊಬೈಲ್ ಅನ್ನ ಪರಿಶೀಲಿಸ್ತಾ ಇದ್ದು, ಇತ್ತೀಚೆಗೆ ಯಾರೊಂದಿಗೂ ಹೆಚ್ಚು ಸಂಪರ್ಕದಲ್ಲಿದ್ದ ಎಂಬುದನ್ನ ಪತ್ತೆ ಹಚ್ಚಿ ಅವರ ವಿಚಾರಣೆಯನ್ನ ಮಾಡ್ತಿದ್ದಾನೆ. ಪಿಸ್ತೂಲ್ನ ಮೂಲವನ್ನ ಬೆನ್ನತ್ತುತ್ತಾ ಇರುವಂತ ಪೊಲೀಸರಿಗೆ ಮೇಲ್ನೋಟಕ್ಕೆ ಅದು ಉತ್ತರ ಭಾರತದಿಂದ ತರಿಸಿರುವಂತ ಸಾಧ್ಯತೆ ಇದೆ ಎಂಬ ಮಾಹಿತಿ ಲಭಿಸಿದೆ. ಸದ್ಯ ಪಿಸ್ತೂಲ್ನ ನಿಖರ ಮೂಲವನ್ನ ಪತ್ತೆ ಹಚ್ಚಲಿಕ್ಕೆ ಪೊಲೀಸರು ಹೆಚ್ಚಿನ ತನಿಖೆಯನ್ನ ನಡೆಸ್ತಾ ಇದ್ದಾರೆ.